ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರಾ? Sorry for the late ರೀ. ಸೊ ಮೊನ್ನೆ ದಿವಸ ಏನಪ್ಪ ಅಂದ್ರೆ ನಾವು ಕರ್ನಾಟಕದ ಭೂಗೋಳದಲ್ಲಿ ಏನಪ್ಪಾ ಅಂದ್ರ ಮುಖ್ಯವಾಗಿ ವಾಯುಗುಣ, ಹಾ ಮಳೆ, ಮಣ್ಣು ಎಂತಕ್ಕಂತ ಟಾಪಿಕ್ ಮೇಲೆ ಕ್ವಶನ್ಸ್ ಗಳನ್ನ ನೋಡಿದ್ವಿ, ಸ್ವಾಭಾವಿಕ ಸಸ್ಯವರ್ಗ ಕೂಡ. ಸೊ ಅಲ್ಲಿ ಟೋಟಲ್ ಫಾರ್ಟಿ ಕ್ವಶನ್ಸ್ ಇದ್ದಾಗ ನಾನು ಟ್ವೆಂಟಿ ಕ್ವಶನ್ಸ್ ಬಿಡಿಸಿದ್ದೆ. ಇನ್ನು ಉಳಿದಂತ ಇಪ್ಪತ್ತು ಕ್ವಶನ್ಸ್ ಏನದಾವ ಇವತ್ತಿನ ದಿವಸ ನಾವು ನೋಡೋಣ. ಸರಿ ಬನ್ನಿ, ಇವತ್ತಿನ ತರಗತಿಗೆ ಎಲ್ರಿಗೂ ಕೂಡ ಆತ್ಮೀಯವಾಗಿರುವಂತ ಸುಸ್ವಾಗತ. ಎಲ್ರಿಗೂ ಕ್ಲಿಯರ್ ಅಲ್ವಾ? ಯಾರೆಲ್ಲ G P S T R, H S T R, social science, maths and science ಇನ್ನೂ ಜಾಯ್ನ್ ಆಗಿಲ್ಲ ಆಗ್ಬಹುದು. ಸೊ ಬ್ಯಾಚ್ ಕೋರ್ಸ್ಗಳು ಉಪಲಬ್ಧವಿದಾವ, ಪಿ ಎಸ್ ಟಿ ಆರ್ ಕೂಡ ಉಪಲಬ್ಧವಿದೆ ರೀ. ಹಾ, ಸೊ ಅದೇ ತರನಾಗ ಏನಪ್ಪಾ ಅಂತಂದ್ರ T E T batch course ಕೂಡ ಕೂಡ ನೀವು ಕಾಣಬಹುದಾಗಿರ್ತೈತಿ. ಇನ್ನ ಗಣಿತ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಟಿ ಇ ಟಿಗೆ ಸಂಬಂಧಪಟ್ಟಂಗೆ ಎರಡೂ ರೀತಿಯಾಗಿರುವಂತಹ ಬ್ಯಾಚ್ ಕೋರ್ಸ್ಗಳು ಉಪಲಬ್ಧವಿದಾವ, ಇದರ ಪ್ರಯೋಜನ ಪಡ್ಕೋಬಹುದು. ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗೆ ಸಮಗ್ರ ಲೈವ್ ಕ್ಲಾಸಸ್ಗಳು ನಡೀತಾ ಇದಾವ. ಪ್ರತಿ ದಿವಸ ಐದು ಗಂಟೆ ಐದು ನಿಮಿಷಕ್ಕೆ ಇರ್ತದ. ಪ್ರಸ್ತುತ ಛಂದಸ್ಸು ನೋಡಕತ್ತೀರಿ, ಹಿಂದೆ ಆಗಿರುವಂತಹ ತರಗತಿಗಳಲ್ಲೂ ನಿಮ್ಗ ರೆಕಾರ್ಡ್ ಸಿಗ್ತಾವ, ಮುಂದೆ ಬರುವಂತದ್ದು ಲೈವ್ ಇರ್ತದ. ಸಾಹಿತ್ಯ ಮತ್ತು ಆ ಕಾವ್ಯ ಮೀಮಾಂಸೆ ಕೂಡ ಏನಪ್ಪಾ ಅಂದ್ರೆ ಇದ್ರ ಕವರ್ ಆಗ್ತದ. ಓಕೆ, ಸೊ ಯಾರು ಇಂಟ್ರೆಸ್ಟ್ ಇದ್ರೆ ಜಾಯ್ನ್ ಆಗ್ಬಹುದು. ಇಪ್ಪತ್ ಕ್ವಶನ್ಸ್ ಆಗಿದ್ವಲ್ಲ, ಇದ್ರ ಮುಂದೆಂದು ಇಪ್ಪತ್ ಒಂದನೇ ಪ್ರಶ್ನೆ ಗಮನಿಸ್ಕೊಡ್ರಿ. ಕೇಂದ್ರೀಯ ಮಣ್ಣು ಸಂಶೋಧನಾ ಸಂಸ್ಥೆ ಈ ಕೆಳಗಿನ ಯಾವ ಸ್ಥಳದಲ್ಲಿ ಕಂಡುಬರುತ್ತೆ? ನಿಮ್ಮ ಆಯ್ಕೆಗಳು ನಾಲ್ಕು. ಕನ್ನಡ ನಾಳೆ ತಗೊಳ್ಳೋಣ್ರಿ ಅವಶ್ಯವಾಗಿ. ಕೋಲ್ಕತ್ತಾ, ಮಹಾರಾಷ್ಟ್ರದ ಮುಂಬೈ, ಬೆಂಗಳೂರು, ಮಧ್ಯಪ್ರದೇಶದ ಭೋಪಾಲ್ ಅಂತ ಇದೆ. ಕೇಂದ್ರೀಯ ಮಣ್ಣು ಸಂಶೋಧನಾ ಸಂಸ್ಥೆ ಎಲ್ಲಿರಿ? ಮಧ್ಯಪ್ರದೇಶದ ಭೋಪಾಲಲ್ಲಿ ಕಂಡು ಬರುತ್ತೆ. ಆಪ್ಷನ್ ಡಿ ಅಂತಕ್ಕಂಥದ್ದು ನಾವು ಗಮನಿಸ್ತಾ ಬರ್ತೀರಿ. ಬೆಂಗಳೂರು ಸಿಲಿಕಾನ್ ವ್ಯಾಲಿ ಅಂತ ಕರಿತೀರಿ, ಸಿಲಿಕಾನ್ ವ್ಯಾಲಿ, ಹೌದಾ? ಆಮೇಲೆ ಏನಪ್ಪಾ ಅಂದ್ರ ಬೆಂಗಳೂರಿನಲ್ಲಿ ಏನಂತಂದ್ರೆ ನೀವು ವಾಯು ಯಾನದ ತರಬೇತಿ ಕೇಂದ್ರ ಕಾಣ್ತೀರಿ. ಇದು ಟಿ ಇ ಟಿ ಒಳಗೂ ಕ್ವಶನ್ ಆಗಿತ್ತು. ವಾಯುಯಾನದ ತರಬೇತಿ ಕೇಂದ್ರ ಯಾವುದು ಅಂದ್ರೆ ಬೆಂಗಳೂರು ಮತ್ತು ಹೈದರಾಬಾದ್ ಎರಡು ಕೂಡ ಆಗಿರ್ತಾವ. ಹೈದರಾಬಾದ್ ಅದು ಕೂಡ ಕ್ವಶನ್ಸ್ ಆಗಿತ್ರಿ. ಹ್ಮ್ ಆ ನೆಕ್ಸ್ಟ್ ನೋಡೋಣ, ಭಾರತದ ಚಹಾ ಬಂದ್ರು ಯಾವುದು? ಭಾರತದ ಚಹಾ ಬಂದರು ಯಾವ್ದನ್ನ ಚಹಾ ಬಂದರು ಅಂತ ಕರೀತಾರೆ? ಭಾರತದ ಭಾರತದ ಮ್ಯಾಂಚೆಸ್ಟರ್, ಮುಂಬೈನ, ಅಹಮದಾಬಾದ್. ಹಾ, ಈಗ ಪ್ರೆಸೆಂಟ್ ಕೋಲ್ಕತ್ತಾ ಚಹಾ ಬಂದರು. ಓಕೆ, ಎಸ್. ಕಾಫಿ ಬಂದ್ರು ಅಂತ ಬಂದ್ರ ಕರ್ನಾಟಕದ ಕರ್ನಾಟಕದ ನವಮಂಗಳೂರು ಬಂದ್ರ ಆಗಿರ್ತತಿ. ಯಾರು ಇನ್ನೂ ಸ್ನೇಹಿತರು ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡ್ರಪ್ಪ ಅವ್ರಿಗೆ. ಈ ಕೆಳಗಿನ ಯಾವ ಮಣ್ಣು ಗ್ರನೈಟ್ ಮತ್ತು ನೀಸ್ ಶಿಲಾ ದ್ರವ್ಯಗಳಿಂದ ರೂಪುಗೊಂಡಿರುವಂತದ್ದಾಗದ? ಗ್ರನೈಟ್ ಮತ್ತು ನೀಸ್ ಶಿವ ಶಿಲಾ ದ್ರವ್ಯಗಳಿಂದ.
ಸುಮಾರು ಉತ್ತರ ಎ ಕೊಡಾಕತ್ತೀರಿ, ಕೆಂಪು ಮಣ್ಣು ಅಂತೇಳಿ, ಹೌದಲ್ವಾ? ಕೆಂಪು ಮಣ್ಣು ಅನ್ನುವಂಥದ್ದು ಏನಾಗಿರ್ತದ? ಗ್ರಾನೈಟ್ ಮತ್ತು ನೀಸ್ ಶಿಲಾದ್ರವ್ಯಗಳಿಂದ ಉಂಟಾಗಿರುವಂತದ್ದಾಗಿರ್ತದ. ಸೊ ಇನ್ನು ಇದ್ರೊಳಗ ಕಬ್ಬಿಣದ ಆಕ್ಸೈಡ್ ಕಬ್ಬಿಣದ ಆಕ್ಸೈಡ್ ಪ್ರಮಾಣ ಏನಪ್ಪಾ ಅಂದ್ರೆ ಹೆಚ್ಚಾಗಿರೋದ್ರಿಂದ ಸೊ ಇದು ಏನಾಗಿರ್ತದ, ಈ ಮಣ್ಣು ಕೆಂಪಾಗಿ ಕಾಣ್ತದೆ ಅಂತಕ್ಕಂಥದನ್ನ ನಾವಿಲ್ಲಿ ನೋಡ್ತಾ ಬರ್ತೀರಿ. ಓಕೆ, ನೆಕ್ಸ್ಟ್ ಬನ್ರಿ. ಕರ್ನಾಟಕದೊಳಗ ಅತಿ ವಿಸ್ತಾರವಾಗಿ ಹರಡಿಕೊಂಡಿರುವಂತ ಮಣ್ಣು ಈ ಕೆಳಗಿನವುಗಳಲ್ಲಿ ಯಾವ್ದ್ರಿ? ಯಾವ್ದಾಗ್ತದ ನೋಡ್ರಿ. ಕೆಂಪು, ಕಪ್ಪು, ಜಂಬಿಟ್ಟಿಗೆ ಮತ್ತು ಕರಾವಳಿ ಮೆಕ್ಕಲು ಮಣ್ಣು ಅಂತ ಇದೆ. ಇಲ್ಲಿ ಕೂಡ ಸುಮಾರು ಉತ್ತರ ಆಪ್ಷನ್ ಎ ಕೆಂಪು ಮಣ್ಣು ಅನ್ನುವಂಥದ್ದು. ಆ ಕರ್ನಾಟಕದೊಳಗ ಅತಿ ವಿಸ್ತಾರವಾಗಿ ಹರಡಿಕೊಂಡಿರುವಂತಹ ಮಣ್ಣಾಗಿರ್ತತಿ. ಓಕೆ, ಇನ್ನು ಈ ಜಂಬಿಟ್ಟಿಗೆ ಮಣ್ಣು ಅನ್ನುವಂಥದ್ದು, ಕಪ್ಪು ಮಣ್ಣು, ಕರಾವಳಿ ಮೆಕ್ಕಲು ಮಣ್ಣುಗಳು ಕೂಡ ಏನಪ್ಪಾ ಅಂದ್ರ ಸ್ವಲ್ಪ ಭಾಗದೊಳಗ ಅಲ್ಲಿ ಅಲ್ಲಿ ಕಂಡು ಬರುತ್ತೆ. ಈ ಕರಾವಳಿ ಮೆಕ್ಕಲು ಮಣ್ಣು ಏನಪ್ಪಾ ಅಂದ್ರೆ ಮುಖ್ಯವಾಗಿ ಕರಾವಳಿ ತೀರ ಪ್ರದೇಶಗಳಲ್ಲಿ ಕಂಡು ಬರುವಂತದ್ದಾಗಿರ್ತತಿ. ಇನ್ ಇಲ್ಲಿ ನೀವು ಎರಡು ಹೇಳಿಕೆಗಳನ್ನ ಕಾಣ್ತೀರಾ. ಸರಿಯಾದ ಹೇಳಿಕೆ ಅಥವಾ ಹೇಳಿಕೆಗಳನ್ನ ಗುರುತಿಸ್ಕೋಬೇಕು. ಹೇಳಿಕೆ ಒಂದೇನ್ ಹೇಳ್ತದ ನೋಡ್ರಿ. ಓಕೆ, ಕಬ್ಬಿಣದ ಆಕ್ಸೈಡ್ ನಿಂದ ಈ ಮಣ್ಣು ಕೂಡಿರ್ತತಿ. ಎರಡನೇದು, ಈ ಮಣ್ಣಿನಲ್ಲಿ ಹೆಚ್ಚು ಸುಣ್ಣ ಮತ್ತು ಉಪ್ಪಿನಾಂಶವಿದ್ದು ಸಾವಯವ ಅಂಶ ಕಡಿಮೆ ಇರ್ತತಿ ಅಂತ ಇದೆ. ಹಾಗಾದ್ರೆ ಎರಡು ಹೇಳಿಕೆಗಳು ಯಾವ ಮಣ್ಣಿಗೆ ಸಂಬಂಧಪಡ್ತದ್ರಿ? ಎರಡು ಹೇಳಿಕೆಗಳು ಯಾವ ಮಣ್ಣಿಗೆ ಸಂಬಂಧಪಡುತ್ತ? ಇದು ಕೆಂಪು ಮಣ್ಣಾಗಿರ್ತತಿ. ಯಾವ ಮಣ್ಣಾಗಿರ್ತತಿ? ಇದು ರೆಡ್ ಸಾಯಿಲ್, ಕೆಂಪು ಮಣ್ಣಾಗಿರ್ತತಿ. ಆಪ್ಷನ್ ಎ ಸರಿಯಾದ ಉತ್ತರ ಆಗಿರ್ತತ್ರಿ. ಸೊ ನೋಡ್ರಿ, ಕೆಂಪು ಮಣ್ಣು ಗ್ರಾನೈಟ್ ಮತ್ತು ನೀಸ್ ಎಂತಕ್ಕಂತ ಶಿಲಾದ್ರವ್ಯಗಳಿಂದ ರೂಪುಗೊಂಡಿರ್ತತಿ. ಆ ಈ ಶಿಲೆಗಳೇನಪ್ಪಾ ಅಂದ್ರ ಶಿಥಿಲೀಕರಣ ಹೊಂದೋದ್ರ ಮೂಲಕ ಈ ಮಣ್ಣು ಏನಪ್ಪಾ ಅಂದ್ರ ನಿರ್ಮಾಣ ಆಗಿರ್ತತಿ. ಇನ್ನು ಕಬ್ಬಿಣದ ಆಕ್ಸೈಡ್ ಎನ್ನುವಂಥದ್ದು ಈ ಮಣ್ಣಲ್ಲಿ ಇರೋದ್ರಿಂದ ಮಣ್ಣು ಕೆಂಪಾಗಿ ಕಾಣ್ತದ್ರಿ. ಕೊಡ ಇದು ಕೂಡ ಕ್ವಶನ್ ಆಗದ. ಕೆಂಪು ಮಣ್ಣು ಕೆಂಪಾಗಿರ್ಲಿಕ್ಕೆ ಪ್ರಮುಖ ಕಾರಣ ಏನು ಅಂತ ಕೇಳಿದಾಗ ಅದರಲ್ಲಿ ಕಬ್ಬಿಣದ ಆಕ್ಸೈಡ್ ನ ಪ್ರಮಾಣ ಇರೋದ್ರಿಂದ ಅದು ಕೆಂಪಾಗಿ ಕಾಣ್ತದ. ಇನ್ನು ಇದ್ರೊಳಗ ಹೆಚ್ಚು ಸುಣ್ಣ ಮತ್ತು ಉಪ್ಪಿನಂಶ ಇರ್ತತಿ, ಸಾವಯವ ಅಂಶ ಕಡಿಮೆ ಇರ್ತತಿ, ಆಮೇಲೆ ಹೆಚ್ಚು ಹಗುರವಾಗಿರುವಂತದ್ದು, ತೆಳುವಾದ ಪದರ ಹೊಂದಿರ್ತತಿ. ಕಪ್ಪು ಮಣ್ಣು ಎಷ್ಟು ಫಲವತ್ತತೆ ಫಲವತ್ತತೆಯಿಂದ ಕೂಡಿರ್ತತಿ, ನೀರನ್ನು ಹಿಡಿದಿಟ್ಟುವಂತ ಸಾಮರ್ಥ್ಯ ಹೊಂದಿರ್ತತಿ, ಅಷ್ಟು ಫಲವತ್ತತೆ ಇದಕ್ಕಿರಂಗಿಲ್ಲ. ತೇವಾಂಶ ಉಳಿ ಉಳಿಸಿಕೊಳ್ಳುವಂತ ಸಾಮರ್ಥ್ಯ ಕೂಡ ಕಡಿಮೆ, ಅಷ್ಟೊಂದು ಫಲವತ್ತಾಗಿರಂಗಿಲ್ಲ. ಇದ್ರೊಳಗ ನಾವು ರಾಗಿ ಬೆಳಿತೀವಿ, ತೃಣ ಧಾನ್ಯಗಳಾಗಿರುವಂತ ರಾಗಿ, ನವಣೆ ಆಗಿರ್ಬೋದು, ಸಜ್ಜೆ, ಜೋಳ ಅಂತಕ್ಕಂಥದ್ದಾಗಿರ್ಬೋದು, ಹಾರಕ ಇತ್ಯಾದಿ ನಾಣ್ಯಗಳನ್ನ ಸಾರಿ ಧಾನ್ಯಗಳನ್ನ, ತಂಬಾಕನ್ನ ಬೆಳಿತಾರ. ಇನ್ನು ಆ ನೆಲಗಡಲೆ ಅಂದ್ರೆ ಶೇಂಗಾ ಅಂತಕ್ಕಂಥದ್ದು, ಇವೆಲ್ಲ ಏನಪ್ಪಾ ಅಂದ್ರ ಈ ಮಣ್ಣಿನಲ್ಲಿ ಬೆಳೆಯುವಂಥದ್ದು ಕಂಡು ಬರ್ತದ ನೋಡ್ರಿ. ಇನ್ನ ನೆಕ್ಸ್ಟ್ ಬನ್ರಿ, ಇದನ್ನ ನೋಡ್ರಿ. ಯಾವ ಬಗೆಯ ಕಾಡುಗಳು ವಾರ್ಷಿಕ ಎರಡ್ನೂರ ಐವತ್ತು ಸೆಂಟಿಮೀಟರ್ಗಳಿಗೂ ಅಧಿಕ ವಾರ್ಷಿಕ ಮಳೆ ಬೀಳುವಂತ ಭಾಗಗಳಲ್ಲಿ ಕಂಡು ಬರ್ತಾವ? ಉತ್ತರ ನೋಡ್ರಿ, ನಿಮ್ಮ ಆಯ್ಕೆ ಯಾವುದು?
ಇಲ್ಲಿ ಉತ್ತರ ಆಲ್ಮೋಸ್ಟ್ ಎಲ್ಲರೂ ಸಿ ಕೊಡಾಕತ್ತೀರಿ. ಓಕೆ ನೋಡ್ರಿ, ವಾರ್ಷಿಕವಾಗಿ ಏಳ್ನೂರ ಐವತ್ತು ಸೆಂಟಿಮೀಟರ್ಗಂತನೂ ಅತ್ಯಧಿಕ ಮಳೆ ಬೀಳುವಂತಹ ಭಾಗಗಳಲ್ಲಿ ಕಂಡುಬರುವಂತದ್ದೇ ನಿತ್ಯ ಹರಿದ್ವರ್ಣ ಅರಣ್ಯಗಳು. ಸದಾ ಹಚ್ಚ ಹಸಿರಾಗಿರ್ತಾವ. ಇಲ್ಲಿ ಗಿಡ ಮರಗಳೇನಪ್ಪ ಅಂದ್ರ ಒತ್ತೊತ್ತಾಗಿ ಬೆಳೆದಿರ್ತಾವ ಅಕ್ಕಪಕ್ಕದಲ್ಲೇ. ಹಾ ಬಹಳಷ್ಟು ದಟ್ಟವಾಗಿರುವಂತ ಅರಣ್ಯ ಕಾಣ್ತೀರಿ ಮತ್ತು ಗಿಡ ಮರಗಳ ಕೆಳಗಡೆ ಪೊದೆಗಳೇನಪ್ಪ ಅಂದ್ರೆ ಕಂಡು ಬರ್ತಾವ. ಸರಿನಾ? ಸೊ ಇದು ಯಾವಾಗ್ಲೂ ವರ್ಷ ಪೂರ್ತಿ ಹಚ್ಚ ಹಸಿರಾಗಿರುವಂತ ಗಿಡ ಮರಗಳನ್ನು ಹೊಂದಿದ್ರಿಂದ ಇದನ್ನ ನಿತ್ಯ ಹರಿದ್ವರ್ಣ ಅರಣ್ಯಗಳು ಅಂತ ಕರೀತಾರೆ. ಓಕೆ, ಸೊ ಹೆಚ್ಚು ಉಷ್ಣಾಂಶ, ಹೆಚ್ಚು ಮಳೆ ಇರುವಂತಹ ಭಾಗಗಳಲ್ಲಿ ಇವುಗಳನ್ನ ನೋಡ್ತೀವಿ, ಎತ್ತರವಾಗಿರುವಂತದ್ದು ಕಂಡು ಬರ್ತತಿ. ಸೂರ್ಯನ ಕಿರಣಗಳು ಭೂಮಿಗೆ ತಾಕದೆ ಇರುವಷ್ಟು ದಟ್ಟವಾಗಿ ಬೆಳೆದಿರ್ತಾವ. ಹಾಗಾದ್ರೆ ಇದನ್ನ ಗಮನಿಸ್ಕೊಳ್ರಿ, ವಾರ್ಷಿಕವಾಗಿ ಅರವತ್ತರಿಂದ ನೂರ ಇಪ್ಪತ್ತು ಸೆಂಟಿಮೀಟರ್ ಮಳೆ ಬೀಳುವಂತ ಭಾಗಗಳಲ್ಲಿ ಈ ಕಾಡುಗಳು ಕಂಡುಬರ್ತಾವ. ಅರವತ್ತರಿಂದ ನೂರ ಇಪ್ಪತ್ತು ಸೆಂಟಿಮೀಟರ್. ಹಾ ಡೈಲಿ ಅವರೇ, ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಸ್ ಅದ, ಅದ್ರ ಮೇಲಿನ ಕ್ವಶನ್ಸ್ ಇವು. ಸೊ ಇಲ್ಲೇನ್ ಕೊಡಕತ್ತೀರಿ, ಆಲ್ಮೋಸ್ಟ್ ಎಲ್ರೂ ಕೂಡ ಆಪ್ಷನ್ ಎ ಕೊಡಕತ್ತೀರಿ, ಎಲೆ ಉದುರಿಸುವಂತ ಸಸ್ಯವರ್ಗ. ಆಪ್ಷನ್ ಎ ಸರಿಯಾದ ಉತ್ತರ, ಎಲೆ ಉದುರಿಸುವಂತ ಸಸ್ಯವರ್ಗ ಅಂತ ಕರಿತೇವೆ. ಸಾಮಾನ್ಯವಾಗಿ ಈ ಕಾಡುಗಳಲ್ಲಿರುವಂತ ಗಿಡ ಮರಗಳು ಏನ್ ಮಾಡ್ತಾವ್ರಿ, ಸೂರ್ಯನ ಕಿರಣಗಳಿಂದ ಬಾಷ್ಪೀಭವನ ಉಂಟಾಗೋದನ್ನ ತಡೆಗಟ್ಟಲಿಕ್ಕೆ ತಮ್ಮ ಎಲೆಗಳನ್ನ ಉದುರಿಸ್ಕೊಂಡ್ಬಿಡ್ತಾವ. ಮತ್ತೆ ಮಳೆಗಾಲದಲ್ಲಿ ಏನಪ್ಪಾ ಅಂದ್ರೆ ಚಿಗುರಿ ಆ ನಿಲ್ತಾವ. ಇಂತಹ ಕಾಡುಗಳೇ ಎಲೆ ಉದುರಿಸುವಂತ ಸಸ್ಯವರ್ಗ. ಸಾಮಾನ್ಯವಾಗಿ ಅರವತ್ತರಿಂದ ನೂರ ಇಪ್ಪತ್ತು ಸೆಂಟಿಮೀಟರ್ ಮಳೆ ಬೀಳುವಂತ ಭಾಗಗಳಲ್ಲಿ ಇವು ಹೆಚ್ಚಾಗಿ ಕಂಡು ಬರ್ತಾವ. ಚಳಿಗಾಲದ ನಂತರ ತೇವಾಂಶ ಕೊರತೆ ಉಂಟಾಗಿ ಏನಾಗ್ತಾವ, ಮರಗಳ ಎಲೆಗಳು ಉದುರಿ ಹೋಗ್ಬಿಡ್ತಾವ. ಓಕೆ, ವಸಂತ ಋತುವಿನಲ್ಲಿ ಮತ್ತೆ ಚಿಗುರ್ತಾವ. ವಾರ್ಷಿಕ ಇವುಗಳು ನೂರ ಅರವತ್ತರಿಂದ ನೂರ ಇಪ್ಪತ್ತು ಸೆಂಟಿಮೀಟರ್ ಮಳೆ ಬೀಳುವಂತ ಭಾಗಗಳಲ್ಲಿ ಕಂಡು ಬರ್ತಾವ ನೋಡ್ರಿ. ಇವುಗಳೇ ಹೆಚ್ಚು ವಿಸ್ತಾರವಾಗಿರುವಂತದ್ದು ಯಾವುದು, ಎಲೆ ಉದುರಿಸುವಂತ ಸಸ್ಯವರ್ಗ. ಇನ್ ಇಲ್ಲಿ ಬರೋಣ, ಎರಡ್ ಮೂರ್ ಹೇಳಿಕೆಗಳಿದಾವ. ಆ ಮೂರು ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆ ಅಥವಾ ಹೇಳಿಕೆಗಳು ಯಾವ್ದು ಅನ್ನೋದನ್ನ ಗುರುತಿಸ್ಕೊಡ್ರಿ. ಈಗಾಗಲೇ ಆನ್ಸರ್ ಕೊಡಕತ್ತಿರೋ ಆಪ್ಷನ್ ಸಿ. ಈ ಕಾಡುಗಳು ದುರ್ಗಮವಾಗಿದ್ದು ಸೂರ್ಯನ ಕಿರಣಗಳು ನೆಲಕ್ಕೆ ತಲುಪೋದಿಲ್ಲ. ಇದು ಒಂದ್ ಸಾಕಾಗಿತ್ತಲ್ಲ ನಿಮಗ ಹೇಳಿಕೆ. ದಟ್ಟ ಪೊದೆ ಮತ್ತು ಸಸ್ಯಗಳೇನಪ್ಪ ಅಂದ್ರ ಮರಗಳ ಅಡಿಯಲ್ಲಿ ಬೆಳಿತಾವ. ಅನೇಕ ರೀತಿಯ ಸಾಂಬಾರ್ ಪದಾರ್ಥಗಳು ಕೂಡ ಇಲ್ಲಿ ಕಂಡು ಬರ್ತಾವ. ಇವುಗಳು ಯಾವ್ದ್ರಿ ಅಂದ್ರ ನಿತ್ಯ ಹರಿದ್ವರ್ಣದ ಕಾಡುಗಳಾಗಿರ್ತಾವ. ಆಪ್ಷನ್ ಸಿ ಏನಾಗಿರ್ತಾವ್ರಿ ಇವು, ನಿತ್ಯ ಹರಿದ್ವರ್ಣದ ಕಾಡುಗಳಾಗಿರ್ತಾವ, ಗೊತ್ತಿರ್ಲಿ. ಸರಿ, ನೆಕ್ಸ್ಟ್ ಬನ್ರಿ.
ಇಲ್ಲಿ ತೇಗ, ಬೀಟೆ, ಮತ್ತಿ, ನಂದಿ, ಗಂಧ, ಹೊನ್ನೆ, ಹೆಬ್ಬಲಸು ಈ ತರ ಭಿನ್ನ ಭಿನ್ನವಾಗಿರುವಂತಹ ಮರಗಳು ಕಂಡು ಬರ್ತಾವ. ಅಷ್ಟೇ ಅಲ್ಲ, ಇಲ್ಲಿ ಸಾಂಬಾರ್ ಪದಾರ್ಥಗಳನ್ನು ಕೂಡ ಕಾಣ್ತೀರಿ. ಲವ ಲವಂಗ ಆಗಿರ್ಲಿ, ಏಲಕ್ಕಿ ಆಗಿರ್ಲಿ, ದಾಲ್ಚಿನ್ನಿ ಮತ್ತು ಬಗೆ ಬಗೆಯ ಔಷಧಿ ಸಸ್ಯಗಳು ಬಹಳಷ್ಟು ಹೇರಳ ಹೇರಳವಾಗಿ ಕಂಡು ಬರ್ತಾವ. ಹಾಗಾದ್ರೆ ಈ ನಿತ್ಯ ಹರಿದ್ವರ್ಣದ ಅರಣ್ಯಗಳು ಕರ್ನಾಟಕದೊಳಗ ಯಾವ್ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತಾವ ಅಂತ ಕೇಳಿದ್ರೆ ನೆನ್ಪಿಟ್ಕೊಳ್ರಿ, ಉತ್ತರ ಕನ್ನಡ ಜಿಲ್ಲೆ ಅತಿ ಹೆಚ್ಚು, ಉಡುಪಿ, ದಕ್ಷಿಣ ಕನ್ನಡ, ಹ ಮಲೆನಾಡು ಜಿಲ್ಲೆಗಳು ಓಕೆ, ಶಿವಮೊಗ್ಗ, ಹಾಸನ ಅಂತಕ್ಕಂಥದ್ದು, ಚಿಕ್ಕಮಗಳೂರು, ಚಾಮರಾಜನಗರ ಮತ್ತು ಕೊಡಗು ಜಿಲ್ಲೆಗಳಲ್ಲಿ ಈ ಬಗೆಯ ಅರಣ್ಯಗಳನ್ನ ನೀವು ಕಾಣಬಹುದಾಗಿರ್ತದೆ. ಸೊ ಇವುಗಳು ಇಂಪಾರ್ಟೆಂಟ್, ಎಕ್ಸಾಮ್ ಒಳಗ ಕೆಲವೊಂದ್ ಸಾರ ಕೇಳ್ತಿರ್ತಾನ. ಓಕೆ, ಮುಂದ್ ಬನ್ರಿ. ಇನ್ ಇಲ್ಲಿ ಗಮನಿಸ್ಕೊಳ್ಳಿ, ಚಳಿಗಾಲದ ನಂತರದಲ್ಲಿ ಎಲೆಗಳನ್ನು ಕಳೆದುಕೊಂಡು ಮತ್ತೆ ವಸಂತ ಋತುವಿನಲ್ಲಿ ಎಲೆಗಳನ್ನು ಪಡೆದುಕೊಳ್ಳುವಂತ ಪ್ರಕಾರದ ಸಸ್ಯವರ್ಗ ಬಹಳ ಸರಳ, ಆಗಲ್ ನೋಡಿದ್ರಿ, ಎಲೆ ಉದುರಿಸುವಂತ ಸಸ್ಯವರ್ಗ ಅಂತ ಹೇಳ್ತೀವಿ. ಸೊ ಎಲೆ ಉದುರಿಸುವಂತ ಸಸ್ಯವರ್ಗ ಸಾಮಾನ್ಯವಾಗಿ ಅರವತ್ತರಿಂದ ನೂರ ಇಪ್ಪತ್ತು ಸೆಂಟಿಮೀಟರ್ ಮಳೆ ಬೀಳುವಂತ ಭಾಗಗಳಲ್ಲಿ ಕಂಡು ಬರ್ತಾವ. ಇವು ಎಲ್ಲಿ ಕಂಡು ಬರ್ತಾವ ಅಂತ ಕೇಳಿದಾಗ ಚಿಕ್ಕಮಗಳೂರು ಅತಿ ವಿಸ್ತಾರವಾಗಿ ಹರಡಿಕೊಂಡಿರುವಂತ ಸಸ್ಯವರ್ಗ ಇದು. ಚಿಕ್ಕಮಗಳೂರು, ಮೈಸೂರು, ಚಾಮರಾಜನಗರ, ಹಾಸನ, ಹ ಹಾಸನ, ಹಾಸನದ ಪೂರ್ವ ಭಾಗ, ತುಮಕೂರು, ಚಿಕ್ ಚಿಕ್ಕಬಳ್ಳಾಪುರ ಮತ್ತು ಕೋಲಾರದ ದಕ್ಷಿಣ ಭಾಗಗಳಾಗಿರ್ಲಿ, ಇನ್ನು ಮಂಡ್ಯ, ರಾಮನಗರಗಳು ಆಗಿರಬಹುದು, ಬೆಂಗಳೂರು ಗ್ರಾಮಾಂತರ, ಈ ಎಲ್ಲಾ ಜಿಲ್ಲೆಗಳಲ್ಲಿ ಎಲೆ ಉದುರಿಸುವ ಸಸ್ಯವರ್ಗ ಹರಡಿಕೊಂಡದ. ಇನ್ನು ಇಲ್ಲೂ ಕೂಡ ನೀವು ನೋಡುವಂತ ಗಿಡ ಮರಗಳು ಸಾಮಾನ್ಯವಾಗಿ ಸೇಮೆ, ತೇಗ, ಹೊನ್ನೆ, ಮತ್ತಿ, ಬೇವಿನ ಮರಗಳು, ಮಾವು, ಹಲಸು, ಮುತ್ತುಗದ ಮರ, ಬಾಗೆ, ಆಲದ ಮರ, ಶ್ರೀಗಂಧ, ಬಿದಿರುಗಳು ಏನಪ್ಪಾ ಅಂದ್ರೆ ಸಾಮಾನ್ಯವಾಗಿ ಕಂಡ್ಬರ್ತಾವ. ಆದ್ರೆ ಇಲ್ಲಿ ಏನಂದ್ರೆ ದಟ್ಟವಾಗಿರುವಂತ ಅರಣ್ಯಗಳು ಕಂಡ್ಬರಂಗಿಲ್ಲ. ಎಲ್ಲಿ ನಿತ್ಯ ಹರಿದ್ವರ್ಣಗಳಲ್ಲಿ ಇತ್ತಲ್ಲ ಆ ರೀತಿಯಾಗಿರುವಂತ ದಟ್ಟವಾಗಿರುವಂತ ಗಿಡ ಮರಗಳು ಕಂಡು ಬರೋದಿಲ್ಲ. ನೆಕ್ಸ್ಟ್ ನೋಡ್ರಿ, ಇದನ್ನ ಗಮನಿಸ್ಕೊಳ್ರಿ. ಸೂಸಿ ಅವ್ರ ಲಾಸ್ಟ್ ಹೋದ ವರ್ಷದ ಅಪ್ಡೇಟ್ ಚೆನ್ನಾಗಾಗಿದೆ ನೋಡ್ರಿ. ಪಿ ಡಿ ಎಫ್ ಗಳು ಸಿಗ್ತಾವ, ಹಳೇದು ಓಕೆ, ಬಟ್ ಹೊಸ ಬುಕ್ಸ್ ಒಳಗ ಬಹಳ ಚಂದ ಚಂದಾಗಿ ಅಪ್ಡೇಟ್ ಕೊಟ್ಟಾನ ಕೆಲವೊಂದಿಷ್ಟು ಮಾಹಿತಿಗಳನ್ನ. ಅದಿದ್ರೆ ಒಳ್ಳೇದು. ಪಿ ಡಿ ಎಫ್ ಸಿಗ್ತಾವ, ಡೌನ್ಲೋಡ್ ಮಾಡ್ಕೊಡ್ರಿ. ಆ ನನ್ನ ಟೆಲಿಗ್ರಾಮ್ ಒಳಗಿದೆ ನೋಡ್ರಿ, Ramesh Academy ಅಂತ ಅದ್ರೊಳಗೆ ಹಾಕಿದೀನಿ ಮೊನ್ನೆ. ಮಿಶ್ರ ಬಗೆಯ ಕಾಡುಗಳಿಗೆ ಸಂಬಂಧಪಟ್ಟಂಗ ಹೇಳಿಕೆಗಳನ್ನ ಗುರುತಿಸ್ಕೊಡ್ರಿ. ಇದ್ರಲ್ಲಿ ತಪ್ಪಾಗಿರೋದನ್ನ ಗುರುತಿಸ್ಕೋಬೇಕು ನೀವು. ಸುಮಾರು ಉತ್ತರಗಳ ಆಪ್ಷನ್ ಎ ಕರ ಬರತ್ತವ, ಕೆಲವರು ಬಿ ಕೊಡಕತ್ರಿ. ತಪ್ಪು ಯಾವ್ದು ತಪ್ಪು ಅದನ್ನ ಗುರುತಿಸ್ಕೊಡ್ರಿ.
ನಿತ್ಯ ಹರಿದ್ವರ್ಣ ಮತ್ತು ಅಗಲ ಎಲೆಗಳನ್ನುಳ್ಳ ಎಲೆ ಉದುರಿಸುವ ಪ್ರಕಾರದ ಮರಗಳು ಇಲ್ಲಿ ಕಂಡು ಬರ್ತಾವ ಅಂತ ಕೊಡ್ಲಾಗದ. ಮಿಶ್ರ ಬಗೆಯ ಕಾಡುಗಳಿಗೆ ಸಂಬಂಧಪಟ್ಟಂಗ ನಿತ್ಯ ಹರಿದ್ವರ್ಣ ಮತ್ತು ಅಗಲ ಎಲೆಗಳನ್ನುಳ್ಳ ಎಲೆ ಉದುರಿಸುವ ಪ್ರಕಾರದ ಮರಗಳು ಕಂಡು ಬರ್ತಾವ. ಇವು ಅರವತ್ತರಿಂದ ನೂರ ಇಪ್ಪತ್ತು ಸೆಂಟಿಮೀಟರ್ ಮಳೆ ಭಾಗಗಳಲ್ಲಿ ಬೀಳುವಂತ ಭಾಗಗಳು ಕಂಡು ಬರ್ತಾವ ಅಂತ ಕೊಟ್ರು ಇದು ತಪ್ಪು. ಯಾಕಂದ್ರ ಎಲೆ ಉದುರಿಸುವಂತ ಸಸ್ಯವರ್ಗ ಅರವತ್ತರಿಂದ ನೂರ ಇಪ್ಪತ್ತು ಸೆಂಟಿಮೀಟರ್ ಮಳೆ ಬೀಳುವ ಭಾಗದಲ್ಲಿ ಕಂಡು ಬರ್ತಾವ. ಆದರೆ ಮಿಶ್ರ ಬಗೆಯ ಕಾಡುಗಳಲ್ಲ. ತಪ್ಪಾಗಿರುವುದು ಯಾವ್ದಾಗಿತ್ತು? ಎರಡನೆಯದು ತಪ್ಪಾಗಿರುವುದನ್ನ ಗುರುತಿಸ್ಕೋಬೇಕಾಗಿತ್ತು, ಆಪ್ಷನ್ ಬಿ ರೀ. ಆಪ್ಷನ್ ಬಿ ಏನಾಗದ? ತಪ್ಪಾಗದ. ನೋಡ್ರಿ, ಮಿಶ್ರ ಬಗೆಯ ಕಾಡುಗಳ ಅಲ್ಲಿ ಕಂಡುಬರುವಂತಹ ಮಳೆಯ ಪ್ರಮಾಣ ವಾರ್ಷಿಕವಾಗಿ ನೂರ ಇಪ್ಪತ್ತರಿಂದ ನೂರ ಐವತ್ತು ಸೆಂಟಿಮೀಟರ್ ಮಳೆ ಪಡೆಯುವಂತ ಪ್ರದೇಶಗಳು ಕಂಡು ಬರ್ತಾವ್ರಿ. ನೂರ ಇಪ್ಪತ್ತರಿಂದ ನೂರ ಐವತ್ತು ಸೆಂಟಿಮೀಟರ್ ಮಳೆ ಬೀಳುವಂತ ಭಾಗಗಳಲ್ಲಿ ಮಿಶ್ರ ಬಗೆಯ ಕಾಡುಗಳನ್ನ ನೀವು ಕಾಣಬಹುದಾಗಿರ್ತತಿ. ಸೊ ಇವು ನಮ್ಮಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದ ಕೇಳಿದ್ರೆ ಉಡುಪಿ ಒಳಗೆ ಕಂಡು ಬರ್ತಾವ್ರಿ. ಉಡುಪಿ ಒಳಗೆ ನಿತ್ಯ ಹರಿದ್ವರ್ಣ ಕಾಡುಗಳು ಇದಾವ, ಮಿಶ್ರ ಬಗೆಯ ಕಾಡುಗಳು ಕಂಡು ಬರ್ತಾವ. ದಕ್ಷಿಣ ಕನ್ನಡ, ಉತ್ತರ ಕನ್ನಡದ ಕೆಲ ಭಾಗ, ಕೊಡಗಿನ ಪೂರ್ವ ಭಾಗ, ಅವೇ ಜಿಲ್ಲೆಗಳು ಚಿಕ್ಕಮಗಳೂರು, ಹಾಸನ, ಮೈಸೂರು, ಈ ಜಿಲ್ಲೆಗಳ ಕೆಲ ಭಾಗಗಳಲ್ಲಿ ನಿತ್ಯ ಹರಿದ್ವರ್ಣ ಕಾಡುಗಳು ಕಂಡು ಬಂದ್ರೆ ಕೆಲ ಭಾಗಗಳಲ್ಲಿ ಮಿಶ್ರ ಬಗೆಯ ಕಾಡುಗಳು ಕಂಡು ಬರ್ತಾವ. ಮಿಶ್ರ ಬಗೆ ಅಂದ್ರೆ ನೆನ್ಪಿಟ್ಕೊಳ್ರಿ, ಎಲೆ ಉದುರಿಸುವ ಸಸ್ಯವರ್ಗ ಮತ್ತು ನಿತ್ಯ ಹರಿದ್ವರ್ಣ ಎರಡು ಮಿಕ್ಸ್ ಮಿಶ್ರಣವಾಗಿರುವಂತದ್ದು. ಓಕೆ, ನೆಕ್ಸ್ಟ್ ಬನ್ರಿ. ಕಳ್ಳಿ, ಕತ್ತಾಡಿ, ಕರಿಜಾಲಿ ಬಗೆಯ ಗಿಡಗಳು ಎಲ್ ಕಂಡು ಬರ್ತಾವ? ಎಲ್ ಕಂಡು ಬರ್ತಾವ? ಕುರುಚಲು ಸಸ್ಯವರ್ಗ ಮತ್ತು ಹುಲ್ಲುಗಾವಲು, ಮಿಶ್ರ ಬಗೆಯ ಕಾಡು, ನಿತ್ಯ ಹರಿದ್ವರ್ಣ ಕಾಡು, ಎಲೆ ಉದುರಿಸುವ ಕಾಡು. ಎಲ್ರದು ಆಲ್ಮೋಸ್ಟ್ ಆಪ್ಷನ್ ಎ ಕೊಡಕತ್ರಿ. ಕುರುಚಲು ಸಸ್ಯಗಳು ಅಥವಾ ಹುಲ್ಲುಗಾವಲುಗಳಲ್ಲಿ ನಾವು ಈ ರೀತಿಯಾಗಿರುವಂತಹ ಒಂದು ಗಿಡ ಮರಗಳನ್ನು ಕಾಣ್ತೀವಿ. ಯಾವ ಪ್ರದೇಶದಲ್ಲಿ ಅರವತ್ತು ಸೆಂಟಿಮೀಟರ್ಗಿಂತನೂ ಕಡಿಮೆ ಮಳೆ ಬೀಳ್ತದಲ್ಲ ವಾರ್ಷಿಕವಾಗಿ, ಅಂತಹ ಪ್ರದೇಶದೊಳಗೆ ನೀವು ಕುರುಚಲು ಸಸ್ಯಗಳು ಮತ್ತು ಹುಲ್ಲುಗಾವಲುಗಳನ್ನು ಕಾಣ್ತೀರ. ಓಕೆ, ಮಳೆ ಕೊರತೆಯಿಂದ ಏನಾಗಿರ್ತತಿ, ಕುರುಚಲು ಗಿಡಗಳು, ಮುಳ್ಳಿನ ಕಂಟಿಗಳು ಏನಪ್ಪಾ ಅಂದ್ರೆ ಇಲ್ಲಿ ಬೆಳ್ಕೊಂಡಿರ್ತಾವ. ಎಲೆಗಳ ಮುಳ್ಳಿನ ಆಕಾರದಲ್ಲಿ ಏನಪ್ಪಾ ಅಂದ್ರೆ ಕಂಡು ಬರ್ತಾವ. ಕಳ್ಳಿ, ಕತ್ತಾಳಿ, ಕರಿಜಾಲಿ, ಬೇಲ, ಈಚಲು ಮರ, ಹಂಚಿ, ಕುಂತಿ ಹುಲ್ಲು ಇವೆಲ್ಲ ಕಂಡು ಬರ್ತಾವ ನೋಡ್ರಿ. ಮತ್ತ ಅಲ್ಲಲ್ಲಿ ಆಲದ ಮರ, ಬೇವಿನ ಮರ, ಅರಳಿ ಮರ, ಮುತ್ತುಗದ ಮರಗಳನ್ನು ಕೂಡ ನೀವು ನೋಡಬಹುದು. ಸೊ ಇವೆಲ್ಲ ಕಂಡು ಬರ್ತಾವ. ನಮ್ಮ ರಾಜ್ಯದೊಳಗ ಮಳೆ ಎಲ್ಲಿ ಕಡಿಮೆ ಬೀಳ್ತದ ಆ ಪ್ರದೇಶ ಕಾಣ್ತೀರ. ಓಕೆ, ಉದಾಹರಣೆಗೆ ಬೀದರ್ ಅಂತ ಅನ್ಕೊಳ್ರಿ, ಕಲಬುರಗಿ, ಯಾದಗಿರಿ ಆಗಿರ್ಬಹುದು, ಆ ರಾಯಚೂರು, ಕೊಪ್ಪಳ, ಆ ವಿಜಯಪುರ, ಬಳ್ಳಾರಿ ಮತ್ತು ಚಿತ್ರದುರ್ಗ. ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ವಿಜಯಪುರ, ಬಳ್ಳಾರಿ, ಚಿತ್ರದುರ್ಗ. ಸೊ ಈ ಎಲ್ಲಾ ಜಿಲ್ಲೆಗಳಲ್ಲಿ ಏನಪ್ಪಾ ಅಂದ್ರೆ ಸಾಮಾನ್ಯವಾಗಿ ಇವುಗಳನ್ನ ಕಾಣ್ಬೋದಾಗಿರ್ತೈತಿ. ತಿಳಿತಿದ? ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನ ಯಾವ ಬಗೆಯ ಸಸ್ಯವರ್ಗ ಉಪ್ಪು ನೀರಿನಲ್ಲಿ ಬೆಳೆಯುವಂತ ಸಾಮರ್ಥ್ಯ ಹೊಂದೈತಿ?
ಉಪ್ಪು ನೀರಿನಲ್ಲಿ ಬೆಳೆಯುವಂತ ಸಾಮರ್ಥ್ಯ. ಸಾಮಾನ್ಯವಾಗಿ ಗಿಡ ಮರಗಳು ಉಪ್ಪು ನೀರಲ್ಲಿ ಸಾಯ್ತಾವ್ರಿ. ಆದ್ರೆ ಈ ಒಂದು ಪ್ರಮುಖ ಬಗೆಯ ಸಸ್ಯವರ್ಗ ಉಪ್ಪು ನೀರಲ್ಲಿ ಬೆಳೆಯುವಂತಹ ಸಾಮರ್ಥ್ಯ ಹೊಂದಿರ್ತೈತಿ. ಸೊ ಇವುಗಳನ್ನ ಏನಂತ ಕರೀತಾರ? ಕೆಲವು ಸುಮಾರು ಜನ ಶೋಲಾ ಕಾಡುಗಳು ಕೊಡಕತ್ತೀರಿ. ಓಕೆ, ಶೋಲಾ ಕಾಡುಗಳು ಅಲ್ರಿ. ಶೋಲಾ ಕಾಡುಗಳು ಅಂತ ಬಂದ್ರ ಬೆಟ್ಟ ಗುಡ್ಡಗಳು, ಕಣಿವೆ ಮಾರ್ಗದೊಳಗ ಹರಿತಾ ಇರುವಂತ ನೀರಿನಲ್ಲಿ ಅಲ್ಲೇ ಅಕ್ಕಪಕ್ಕದಲ್ಲಿ ಬೆಳೆಯುವಂತ ಕಾಡುಗಳು ಏನಾಗಿರ್ತಾವ? ಶೋಲಾ ಕಾಡುಗಳು. ಇದು ಆಪ್ಷನ್ ಡಿ. ಇದನ್ನ ಏನಂತ ಕರಿಬೇಕು ನೀವು? ಮ್ಯಾಂಗ್ರೋವ್ಸ್ ಅಂತ ಕರಿಬೇಕು. ಮ್ಯಾಂಗ್ರೋವ್, ಮ್ಯಾಂಗ್ರೋವ್, ಹಾ, ಸುಂದರ್ ಬನ್ಸ್ ಕಾಡು, ಮ್ಯಾಂಗ್ರೋವ್ ಕಾಡುಗಳು ಇವೆಲ್ಲ ಆಗಿರ್ತಾವ ನೋಡ್ರಿ. ಕರಾವಳಿ ಅಂಚಿ ಅಂಚಿನೊಳಗ ನದಿ ಮುಖಜ ಭೂಮಿ, ಅಳಿವೆಗಳು, ಮರಗಳ ದಂಡೆ ಭಾಗಗಳಲ್ಲಿ ಬಿಳಿಲುಗಳಂತ ಕೂಡಿರುವಂತ ಸಸ್ಯಗಳಿರ್ತಾವ. ಉಪ್ಪು ನೀರಿನಲ್ಲಿ ಬೆಳೆಯುವಂತ ಸಾಮರ್ಥ್ಯ ಹೊಂದಿರ್ತಾವ. ಅವುಗಳನ್ನ ಮ್ಯಾಂಗ್ರೋವ್ ಸಸ್ಯವರ್ಗ ಅಂತ ಕರ್ದಾನ. ಮ್ಯಾಂಗ್ರೋವ್ ಸಸ್ಯವರ್ಗ ಕರ್ನಾಟಕದ ಏಕೈಕ ಸ್ಥಳ ಮ್ಯಾಂಗ್ರೋವ್ ಸಸ್ಯವರ್ಗವನ್ನು ಹೊಂದಿರುವಂತದ್ದು ಯಾವುದು ಅಂದ್ರೆ ಉಡುಪಿ ಜಿಲ್ಲೆ ಕುಂದಾಪುರದ ಬಳಿ ನೋಡ್ರಿ. ಇಂಪಾರ್ಟೆಂಟ್. ಕರ್ನಾಟಕದೊಳಗ ಮ್ಯಾಂಗ್ರೋವ್ ಅರಣ್ಯಗಳು ಕಂಡುಬರುವಂತ ಏಕೈಕ ತಾಣ ಯಾವ್ದು ಅಂತ ಕೇಳಿದ್ರೆ ಅದು ಉಡುಪಿ ಜಿಲ್ಲೆಯ ಕುಂದಾಪುರದ ಬಳಿ ಇರುವಂತದ್ದು. ಕುಂದಾಪುರ ಅಂತ ನೆನ್ಪಿಟ್ಕೊಳ್ರಿ, ಉಡುಪಿ ಜಿಲ್ಲೆಯ ಕುಂದಾಪುರ. ಇನ್ನ ಇವೇ ಏನಪ್ಪಾ ಅಂದ್ರ ಸುಂದರಿ ಅಂತಕ್ಕಂತ ಮರಗಳು ಹೆಚ್ಚಾಗಿರೋದ್ರಿಂದ ಸುಂದರ್ ಬನ್ಸ್ ಅಂತ ಕರೀತಾರೆ. ಸುಂದರ್ ಬನ್ಸ್ ಇವುಗಳು ಏನಂದ್ರ ಉಪ್ಪು ನೀರಲ್ಲಿ ಬೆಳೆಯುವಂತ ಸಾಮರ್ಥ್ಯ ಹೊಂದಿರ್ತಾವ ಅಂತ ಹೇಳ್ತಾರ. ಸುಂದರ್ ಬನ್ಸ್ ಯಾವ ರಾಜ್ಯದೊಳಗೆ ಕಂಡು ಬರತ್ರಿ? ಸುಂದರ್ ಬನ್ಸ್ ಯಾವ ರಾಜ್ಯದೊಳಗೆ ಕಂಡು ಬರುತ್ತ? ವೆಸ್ಟ್ ಬೆಂಗಾಲ್ ಅಥವಾ ಪಶ್ಚಿಮ ಬಂಗಾಳ ಆಗಿರ್ತತಿ. ವೆಸ್ಟ್ ಬೆಂಗಾಲ್ ಅಥವಾ ಪಶ್ಚಿಮ ಬಂಗಾಳ ಆಗಿರ್ತತಿ, ಗೊತ್ತಿರ್ಲಿ. ಸರಿ, ಇಲ್ಲಿ ಎರಡು ಹೇಳಿಕೆಗಳಿದಾವ ನೋಡ್ರಿಪ್ಪ. ಉತ್ತರ ಏನು? ಹೇಳಿಕೆ ಒಂದೇನ್ ಹೇಳುತ್ತ, ಇವು ಸುಮಾರು ಸಾವಿರದ ನಾಲ್ಕುನೂರು ಮೀಟರ್ಗಿಂತ ಹೆಚ್ಚು ಎತ್ತರವುಳ್ಳ ಭಾಗದಲ್ಲಿ ತಂಪಾದ ವಾಯುಗುಣವಿರುವ ಶಿಖರಗಳ ಇಳಿಜಾರಿನಿಂದ ಕೂಡಿವೆ. ಎರಡನೇದು, ಇವು ತಗ್ಗಾದ ಕಣಿವೆಗಳು, ಝರಿ ತೊರೆಗಳಿಂದ ಕೂಡಿದ ಭಾಗಗಳಲ್ಲಿ ಬೆಳೆಯುತ್ತವೆ ಅಂತ ಇದೆ. ಸೊ ಹಾಗಾದ್ರೆ ಇಲ್ಲಿ ಸರಿಯಾದ ಆಯ್ಕೆ ಯಾವುದು? ಆಪ್ಷನ್ ಎ ಕೂಡ ಆಗತ್ತೆ, ಶೋಲಾ ಕಾಡುಗಳು ಅಂತ ಹೇಳಿ. ಸುಮಾರು ಉತ್ತರ ಬರ್ತಾ ಇದಾವ ಶೋಲಾ ಕಾಡುಗಳು, ಆಪ್ಷನ್ ಎ. ಈಗ ನೀವು ನೋಡಿದ್ರಲ್ಲ ಆಗಲ್ಲಿ ಶೋಲಾ ಕಾಡು ತಪ್ಪಾಗಿತ್ತು, ಇದು ಇಲ್ಲಿದೆ ನೋಡ್ರಿ ಸರಿಯಾದ ಉತ್ತರ. ಓಕೆ, ಏನಾಗಿರ್ತದ, ತಗ್ಗಾದ ಕಣಿವೆಗಳು, ಜರಿ ತೊರೆಗಳ ಕೂಡಿದಂತಹ ಭಾಗಗಳಲ್ಲಿ ಗಿಡ ಮರಗಳು ಬೆಳೀತಾ ಏನಪ್ಪಾ ಅಂದ್ರೆ ಅಲ್ಲಿ ಕಾಡುಗಳು ಉತ್ಪತ್ತಿ ಆಗಿರ್ತದೆ. ಅದನ್ನ ಶೋಲಾ ಕಾಡು ಅಂತ ಕರೀತಾರೆ. ಸುಮಾರು ಸಾವಿರದ ನಾಲ್ಕುನೂರು ಮೀಟರ್ ಗಿಂತ ಹೆಚ್ಚು ಎತ್ತರವುಳ್ಳಂತ ಭಾಗಗಳಲ್ಲಿ ತಂಪಾಗಿರುವಂತಹ ವಾಯುಗುಣ ಹೊಂದಿರುವಂತಹ ಇಳಿಜಾರಿನಲ್ಲಿ ಏನಪ್ಪಾ ಅಂದ್ರೆ ಕಂಡು ಬರ್ತವೆ. ಇದನ್ನ ನಾವ್ ಎಲ್ಲಿ ಕಾಣಬಹುದು? ಬೆಟ್ಟ ಗುಡ್ಡಗಳಿಂದ ಕೂಡಿರುವಂತಹ ಚಿಕ್ಕಮಗಳೂರಿನಲ್ಲಿ ಕುದುರೆ ಮುಖ ಕಾಣ್ತೀರಿ.
ಬಾಬಾ ಬುಡನ್ಗುರಿ, ಹಾ ಬಾಬಾ ಬುಡನ್ಗಿರಿ ಅಥವಾ ಇನಾಮ್ ದತ್ತಾತ್ರೇಯ ಪೀಠ ಅಥವಾ ಚಂದ್ರದ್ರೋಣ ಪರ್ವತ ಅಂತ ಕೂಡ ಕರಿತೀವಿ. ಬಿಳಿಗಿರಿ ರಂಗನ ಬೆಟ್ಟ, ಆ ಕೊಡಗಿನ ಬ್ರಹ್ಮಗಿರಿ ಸರಣಿಗಳು, ಈ ಎಲ್ಲಾ ಬೆಟ್ಟ ಗುಡ್ಡಗಳ ಇಳಿಜಾರಿನೊಳಗ ಹುಲ್ಲುಗಾವಲುಗಳು ಕಂಡ್ಬರ್ತಾವ, ತಗ್ಗಾದ ಕಣಿವೆಗಳಿರ್ತಾವ. ಇಲ್ಲಿ ವಿಶಿಷ್ಟವಾಗಿರುವಂತ ಶೋಲಾ ಕಾಡುಗಳು ಕಂಡ್ಬರ್ತಾವ ನೋಡಿ. ತಿಳಿತಲ್ಲ, ಶೋಲಾ ಕಾಡುಗಳ ಬೇರೆ, ಮ್ಯಾಂಗ್ರೋವ್ಸ್ಗಳ ಬೇರೆ ಆಗಿರ್ತಾವ. ಸರಿ, ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನ ಯಾವ ಪ್ರದೇಶದಲ್ಲಿ ಅತಿ ದೊಡ್ಡ ಆಲದ ಮರ ಐತಿ? ಅತಿ ದೊಡ್ಡ ಆಲದ ಮರ ಯಾವ್ದೈತಿ, ಎಲ್ಲೈತಿ ನೋಡ್ರಿ. ಎನ್ ಎಂ ಎಂ ಎಸ್ ಎಕ್ಸಾಮ್ಗೆ ಚೆನ್ನಾಗಿರೋ ಬುಕ್ಸ್, ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಸೇರಿ. ಹಾ ನೀವು ಚೆನ್ನಾಗಿರೋ ಬುಕ್ ಅಂತಂದ್ರ six to twelfth books cover ಮಾಡ್ರಿ ಸಾಕು. ಎನ್ ಎಂ ಎಂ ಎಸ್ ಹಳೆ ಕ್ವಶನ್ಸ್ ಎಲ್ಲ ನೋಡಿದಾಗ ಇಲ್ಲಿದೆ ಕವರ್ ಆಗ್ಯಾವ ಕ್ವಶನ್ಸ್. ಸೊ ಇಲ್ಲಿ ಏನ್ ಕೊಡಕತ್ತೀರಿ, ಆಲ್ಮೋಸ್ಟ್ ಎಲ್ರು ಸಿ ಕೊಡಕತ್ತೀರಿ, ಆಪ್ಷನ್ ಸಿ ಅಂತ ಹೇಳಿ. ಹ್ಮ್ ಸೊ ಸರಿ ಉತ್ತರ ಕೂಡ ಏನಾಗದ, ಬೆಂಗಳೂರಿನ ರಾಮೋಹಳ್ಳಿ. ಅಲ್ಲಿ ನೀವು ಅತ್ಯಂತ ದೊಡ್ಡ ಆಲದ ಮರ ಕಾಣ್ತೀರಿ, ರಾಜ್ಯದ ಅತಿ ದೊಡ್ಡ ಆಲದ ಮರ ಬೆಂಗಳೂರು ಸಮೀಪದ ರಾಮೋಹಳ್ಳಿಯೊಳಗ ಐತಿ. ಹಾಗಾದ್ರೆ ಅತಿ ದೊಡ್ಡ ಬೇವಿನ ಮರವನ್ನ ಎಲ್ಲಿ ಕಾಣ್ತೀರಿಪ್ಪ? ಅತಿ ದೊಡ್ಡ ಬೇವಿನ ಮರ, ಎಸ್, ಯಾವ್ದ್ರಿ ಇದು? T Venkatapura, option B. ಅತಿ ದೊಡ್ಡದಾಗಿರುವಂತ ಬೇವಿನ ಮರ ಏನಪ್ಪಾ ಅಂದ್ರೆ ಕಂಡು ಬರುತ್ತ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಟಿ ವೆಂಕಟಾಪುರ. ಎಲ್ಲಿ ಕಂಡು ಬರುತ್ತೆ? ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಟಿ ವೆಂಕಟಾಪುರ ರಾಜ್ಯದ ಅತಿ ದೊಡ್ಡ ಬೇವಿನ ಮರ ಕಾಣ್ತೀರ. ಹಂಗಾರೆ ನಮ್ಮ ರಾಜ್ಯದ ಅತಿ ದೊಡ್ಡ ಹುಣಸೆ ಮರ ಎಲ್ಲಿ ಕಂಡು ಬರುತ್ತೀರಿಪ್ಪ? ಹುಣಸೆ ಮರ, ಹುಂಚಿ ಗಿಡ, ಹಾವೇರಿ ಸವಣೂರು, ಟಿ ವೆಂಕಟಾಪುರ, ಬೆಂಗಳೂರಿನ ರಾಮೋಹಳ್ಳಿ. ಈಗಾಗಲೇ ರಾಮೋಹಳ್ಳಿ ನೋಡಿದ್ರಿ, ಟಿ ವೆಂಕಟಾಪುರ ನೋಡಿದ್ರಿ. ಎರಡ್ ರೋಗ ಅಂತಂದ್ರ ಸವಣೂರು ಅನ್ನೋದು ಗುರುತಿಸ್ಕೊಂತೀರಿ ಅಲ್ವಾ? ಸವಣೂರು, ಹಾವೇರಿ ಜಿಲ್ಲೆಯ ಸವಣೂರು, ಆಪ್ಷನ್ ಎ ಉತ್ತರ ಆಗ್ತದ. ಹಾಗಾದ್ರೆ ನೆಕ್ಸ್ಟ್ ನೋಡಿ, ಕರ್ನಾಟಕದ ಕರ್ನಾಟಕ ರಾಜ್ಯವು ತನ್ನ ಭೌಗೋಳಿಕ ಪ್ರದೇಶದ ಶೇಕಡ ಡ್ಯಾಶ್ ಭಾಗದಷ್ಟು ಅರಣ್ಯ ಪ್ರದೇಶ ಹೊಂದೈತಿ. ಕರ್ನಾಟಕದ ಭೌಗೋಳಿಕ ವಿಸ್ತೀರ್ಣ ಎಷ್ಟೈತಿ? ಒಂದ್ ಲಕ್ಷ ತೊಂಬತ್ತೊಂದ್ ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್ಗಳು. ಅಂದ್ರ ಭಾರತದ ಒಟ್ಟು ವಿಸ್ತೀರ್ಣದ ಎಷ್ಟು ಪ್ರಕಾರ ಆಯ್ತು? ಎಷ್ಟು ಪರ್ಸೆಂಟು? ಐದು ಪಾಯಿಂಟ್ ಎಂಟು ಮೂರು ಪರ್ಸೆಂಟ್ ಆಗಿತ್ತು. ಸೊ ಈ ವಿಸ್ತೀರ್ಣ ಏನೈತಲ್ಲ ಭೌಗೋಳಿಕ ಒಟ್ಟಾರೆ ಈ ಭೌಗೋಳಿಕ ವಿಸ್ತೀರ್ಣವನ್ನು ಹಂಡ್ರೆಡ್ ಪರ್ಸೆಂಟ್ ಅಂತ ಮಾಡಿದಾಗ, ಸೊ ಇದ್ರೊಳಗ ಅರಣ್ಯ ಪ್ರದೇಶ ಎಷ್ಟು ಐತಿ ಅಂತ ಕೇಳಿದ್ರೆ ಆಲ್ಮೋಸ್ಟ್ ಎಲ್ರು ಸಿ ಕೊಡಕತ್ರಿ, twenty two point six percent, ಇಪ್ಪತ್ತೆರಡು ಪಾಯಿಂಟ್ ಆರ್ ಪರ್ಸೆಂಟ್ ಏನಪ್ಪಾ ಅಂದ್ರ ನಮ್ಮ ರಾಜ್ಯ ಏನಾಗ್ಯದ, ಅರಣ್ಯವನ್ನು ಹೊಂದದ. ಆಕ್ಚುಲಿ ಎಷ್ಟು ಬೇಕಂತಾರೆ, ಮೂವತ್ತ್ ಮೂರು ಪರ್ಸೆಂಟ್ ಇರ್ಬೇಕು ಅಂತ ಹೇಳ್ತಾರೆ. ನಮ್ಮ ಭೌಗೋಳಿಕ ಪ್ರದೇಶಕ್ಕೆ ತಕ್ಕಂತೆ ಭಾರತ ಮತ್ತು ಕರ್ನಾಟಕ ಏನಪ್ಪಾ ಅಂದ್ರೆ ಮೂವತ್ತ್ ಮೂರು ಪರ್ಸೆಂಟ್ ಅರಣ್ಯ ಹೊಂದಬೇಕು. ಆದ್ರೆ ಈಗಿರೋದು ಇಪ್ಪತ್ತೆರಡು ಪಾಯಿಂಟ್ ಆರು ಪರ್ಸೆಂಟ್ ಮಾತ್ರ.
ಕರ್ನಾಟಕದಲ್ಲಿ ದಾಖಲಾದ ಅರಣ್ಯ ಪ್ರದೇಶ ನಲವತ್ತ್ ಮೂರು ಪಾಯಿಂಟ್ ನಾಲ್ಕು ಲಕ್ಷ ಚದರ ಕಿಲೋಮೀಟರ್ಗಳು. ನಮ್ದಿರೋ ವಿಸ್ತೀರ್ಣ ಒಂದ್ ಲಕ್ಷ ತೊಂಬತ್ತೊಂದು ಸಾವಿರ, ಹತ್ತತ್ರ ಒಂದು ಒಂಬತ್ತು ಲಕ್ಷ ಕಡಿಮೆ ಎರಡ್ ಲಕ್ಷ. ಆದ್ರೆ ಇಲ್ಲಿ ಕೇವಲ ನಲವತ್ಮೂರು ಪಾಯಿಂಟ್ ನಾಲ್ಕು ಲಕ್ಷ ಚದರ ಕಿಲೋಮೀಟರ್ ಮಾತ್ರ ಅರಣ್ಯ ಪ್ರದೇಶ ಐತಿ. ಸೊ ಒಟ್ಟಾರೆ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಆರು ಪರ್ಸೆಂಟ್ ರಾಜ್ಯದೊಳಗ ಸಮೃದ್ಧ ಅರಣ್ಯಗಳನ್ನು ಹೊಂದಿರುವಂತಹ ಒಂದು ರಾಜ್ಯಗಳಲ್ಲಿ ನಮ್ಮ ರಾಜ್ಯ ಎಷ್ಟನೇ ಸ್ಥಾನ ಹಂಗಾರ? ಭಾರತದಲ್ಲಿ ಅರಣ್ಯದ ಪ್ರ ಪರವಾಗಿ ನೋಡಕ್ ಹೋದ್ರೆ ಕರ್ನಾಟಕ ಎಷ್ಟನೇ ಸ್ಥಾನವನ್ನು ಪಡ್ಕೊಂಡೈತಿ? ಕರ್ನಾಟಕ ಎಷ್ಟನೇ ಸ್ಥಾನ ಪಡ್ಕೊಂಡೈತಿ? ಏಳನೇ ಸ್ಥಾನ. ವೆರಿ ಗುಡ್ ರೀ, ಏಳನೇ ಸ್ಥಾನ ನೆನ್ಪಿಟ್ಕೊಳ್ರಿ. ಭಾರತದಲ್ಲಿ ಸಮೃದ್ಧ ಅರಣ್ಯಗಳನ್ನು ಹೊಂದಿರುವಂತಹ ಒಂದು ರಾಜ್ಯಗಳ ಸ್ಥಾನದಲ್ಲಿ ಕರ್ನಾಟಕ ಏಳನೇ ಸ್ಥಾನ. ಆರನೇ ಸ್ಥಾನ ನಮ್ಮ ರಾಜ್ಯದ್ದು ವಿಸ್ತೀರ್ಣ ಐತ್ರಿ, ವಿಸ್ತೀರ್ಣ. ಐದನೇ ಸ್ಥಾನ ಏನಾಗಿರ್ತೈತಿ? ಕೃಷಿ ಐತಿ. ಕರ್ ಭಾರತದಲ್ಲಿ ಐದನೇ ಸ್ಥಾನ ಕೃಷಿಯಲ್ಲಿ, ಆರನೇ ಸ್ಥಾನ ವಿಸ್ತೀರ್ಣ, ಏಳನೇ ಸ್ಥಾನ ಅರಣ್ಯ, ಒಂಬತ್ತನೇ ಸ್ಥಾನ ಸಾಕ್ಷರತೆ, ಸಾಕ್ಷರತೆ ಮತ್ತು ನೀರಾವರಿ. ಎಂಟನೇ ಸ್ಥಾನ ಜನಸಂಖ್ಯೆ ಆಗಿರ್ತೈತಿ. ಹೌದಾ? ಐದನೇ ಸ್ಥಾನ ಕೃಷಿ, ಆರನೇ ಸ್ಥಾನ ವಿಸ್ತೀರ್ಣ, ಏಳನೇ ಸ್ಥಾನ ಅರಣ್ಯ, ಎಂಟನೇ ಸ್ಥಾನ ಜನಸಂಖ್ಯೆ, ಒಂಬತ್ತನೇ ಸ್ಥಾನ ನೀರಾವರಿ ಮತ್ತು ಸಾಕ್ಷರತೆ. ಇದಿಷ್ಟು ಗೊತ್ತಿರಲಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನ ಹೊಂದಿರುವಂತ ಜಿಲ್ಲೆ ಇದು ಯಾವ್ದು ನೋಡ್ರಿಪ್ಪ? ಅತಿ ಹೆಚ್ಚು ಅರಣ್ಯ ಹೊಂದಿರುವಂತ ಜಿಲ್ಲೆ ಉತ್ತರ ಕನ್ನಡ. ಉತ್ತರ ಕನ್ನಡ ಜಿಲ್ಲೆ ಕೊಡಕತ್ರಿ, ವೆರಿ ಗುಡ್ ರೀ, ಉತ್ತರ ಕನ್ನಡ ಆಗಿರ್ತತಿ. ಓಕೆ ನೋಡ್ರಿ, ಉತ್ತರ ಕನ್ನಡ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರತಿ. ಅದರ ನಂತರದಲ್ಲಿ ಶಿವಮೊಗ್ಗ ಕಂಡು ಬರುತ್ತೆ, ಸೆಕೆಂಡ್ ಶಿವಮೊಗ್ಗ, ಆಮೇಲೆ ಚಾಮರಾಜನಗರ ಜಿಲ್ಲೆಗಳು ಕಂಡು ಬರ್ತಾವ. First Uttara Kannada, second highest Shivamogga, third ಅಲ್ಲಿ ಚಾಮರಾಜನಗರ. ಈ ಮೂರು ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವಂತ ಕರ್ನಾಟಕದ ಜಿಲ್ಲೆಗಳಾಗಿರ್ತವೆ. ಜಗತ್ತಲ್ಲೇ ಮೊಟ್ಟ ಮೊದಲ ಬಾರಿಗೆ ಅರಣ್ಯ ನೀತಿಯನ್ನು ಜಾರಿಗೆ ತಂದಂತಹ ದೇಶ ಯಾವುದು? America, Australia, Bharat, Japan. ಜಗತ್ತೊಳಗ ಮೊಟ್ಟ ಮೊದಲ ಬಾರಿಗೆ ಅರಣ್ಯ ನೀತಿಯನ್ನು ಜಾರಿಗೆ ತಂದಂತವ್ರು ಬೇರೆ ಯಾರು ಅಲ್ರಿ, ಭಾರತೀಯರು ಅಂದ್ರೆ ನಾವು. ಹದಿನೆಂಟುನೂರ ಅರವತ್ತೈದರೊಳಗ ಭಾರತದಲ್ಲಿ ಅರಣ್ಯ ನೀತಿಯನ್ನು ಜಾರಿಗೆ ತರೋದ್ರ ಮೂಲಕ ಜಗತ್ನಲ್ಲೇ ಮೊಟ್ಟ ಮೊದಲ ಬಾರಿಗೆ ಅರಣ್ಯ ನೀತಿಯನ್ನು ಜಾರಿಗೆ ತಂದಂತ ದೇಶ ನಮ್ದ್ರಿ. ಯಾವಾಗ? ಏಯ್ಟೀನ್ ಸಿಕ್ಸ್ಟಿ ಫೈವ್ ಒಳಗ ಜಾರಿಗೆ ತರಲಾಯ್ತು. ಓಕೆ, ಇನ್ ಇದಾದ್ಮೇಲೆ ಹಾ ಫ್ಯಾಮಿಲಿ ಪ್ಲಾನಿಂಗ್ ಆಲ್ಸೋ, ಜಗತ್ತಲ್ಲೇ ಮೊಟ್ಟ ಮೊದಲ ಬಾರಿಗೆ ಕುಟುಂಬ ಕಲ್ಯಾಣ ಯೋಜನೆಯನ್ನು ಜಾರಿಗೆ ತಂದಂತ ದೇಶ ಕೂಡ ನಮ್ದೆ. ಅದಕ್ಕ ಭಾರತ ಏನಪ್ಪಾ ಅಂದ್ರ ಪ್ರಪಂಚದಲ್ಲಿ ಈಗ ಮೊದಲೇ ಸ್ಥಾನ ಎದ್ರೊಳಗ, ಜನಸಂಖ್ಯೆ ಒಳಗ. ಕರೆಕ್ಟ್ ರೀ?
ಸರಿಯಲ್ಲ? ಹದಿನೆಂಟುನೂರ ಅರವತ್ನಾಲ್ಕರೊಳಗೆ ಏನ್ ಮಾಡ್ತಾರ, ಭಾರತದಲ್ಲಿ ಅರಣ್ಯ ಇಲಾಖೆ ಸ್ಥಾಪನೆ ಆಯ್ತು ಅಂತ ನೋಡ್ರಿ. ಹದಿನೆಂಟುನೂರ ಅರವತ್ನಾಲ್ಕರೊಳಗ ಭಾರತದಲ್ಲಿ ಅರಣ್ಯ ಇಲಾಖೆ ಸ್ಥಾಪನೆ ಆಯ್ತು. ಹತ್ತೊಂಬತ್ತರ ಎಂಬತ್ತೆಂಟರೊಳಗ ಅರಣ್ಯ ನೀತಿಯನ್ನ ತಗೊಂಬಂತು ಶೇಕಡ ಮೂವತ್ತ್ ಮೂರು ಪರ್ಸೆಂಟ್ ಅರಣ್ಯ ಇರಬೇಕು ಅಂತ ಹೇಳ್ತಾರೆ. ನೈನ್ಟೀನ್ ಏಯ್ಟಿ ಏಟ್ ಅರಣ್ಯ ನೀತಿಯನ್ನ ಹೇಳ್ತದಲ್ಲ, ನಮ್ಮ ಭಾರತದ ಭೌಗೋಳಿಕ ವಿಸ್ತೀರ್ಣಕ್ಕೆ ತಕ್ಕಂತ ತರ್ಟಿ ತ್ರೀ ಪರ್ಸೆಂಟ್ ಮಿನಿಮಮ್ ಅಷ್ಟಾರು ಅರಣ್ಯ ಇರಬೇಕು ಅಂತ ಹೇಳ್ತದೆ. ಓಕೆ, ನಮ್ಮಲ್ಲಿ ಏನಿದೆ ಅಂತಂದ್ರ one who makes the rules one who break the rules ಅಂತ ಹೇಳ್ತಾರೆ. ಅಂದ್ರ ಯಾರು ನಿಯಮಗಳನ್ನ ಮಾಡಿರ್ತಾನ ಮೊದಲು ಅವನ ನಿಯಮ ಮುರ್ತಿರ್ತಾನ. ಸೊ ಆ ಏನ್ ಕಾನ್ಸೆಪ್ಟ್ ನಮ್ಮಲ್ಲಿ ಏನ್ರ ಬಹಳ ಬಲವಾಗಿ ಬೇರೂರು ಇರ್ಬೇಕನ್ನೋ ಜನರ ಮನಸ್ಸಲ್ಲಿ. ಅದಕ್ಕಾಗಿ ಕುಟುಂಬ ಕಲ್ಯಾಣ ಯೋಜನೆ ತಗೊಂಬಂದು ಜನಸಂಖ್ಯೆ ನಿಯಂತ್ರಣ ಮಾಡ್ಬೇಕು ಅಂತ ತಗೊಂಬಂದ್ವಿ. ಆದ್ರೆ ಅದನ್ನ ಮಾಡ್ದೇನೆ ಜಗತ್ತಿನಲ್ಲೇ ಫಸ್ಟ್ ನಾವೇ ನಿಂತ್ಬಿಟ್ವಿ. ಸರಿ, ಮುಂದಾರು ಬರುವಂತ ಪೀಳಿಗೆ ಇದನ್ನ ನಿಯಂತ್ರಣ ತರ್ಲಿ. ಇನ್ನೊಂದೇನಾಗ್ಯದ ಅಂದ್ರ ಭಾರತದಲ್ಲಿ ಏನಪ್ಪಾ ಅಂದ್ರ ನಮ್ದು ವೈವಿಧ್ಯಮಯ ದೇಶ, ಸರಿನಾ? ಸೊ ಹಲವು ಆ ದಾಳಿಗಳಿಂದ ಅನೇಕ ಜನರು ಕೂಡ ಬಂದಿರುವಂತದ್ದು ಕೂಡ ನೋಡ್ತಾ ಬರ್ತೀರಿ. ಸೊ ಒಟ್ಟಾರೆ ಜನಸಂಖ್ಯೆ ಐತಿ, ಆದ್ರೆ ಇದೇ ಜನಸಂಖ್ಯೆನ ಒಂದು ಉತ್ತಮ ಸಂಪನ್ಮೂಲವಾಗಿ ಪರಿವರ್ತನೆ ಮಾಡಿದ್ರ ದೇಶ ನಿಜಕ್ಕೂ ಏನಂದ್ರ ಒಂದು ಒಳ್ಳೆ ಪ್ರಗತಿ ಹಂತಕ್ಕೆ ಸಾಗ್ತತಿ. ರಾಜ್ಯದೊಳಗ ಅತಿ ಕಡಿಮೆ ಅರಣ್ಯ ಪ್ರದೇಶ ಹೊಂದಿರುವಂತ ಎರಡನೇ ಜಿಲ್ಲೆ ಯಾವುದು? ಅತಿ ಕಡಿಮೆ ಹೇಳ್ತಿರೋದು ಯಾವ್ದು ನೋಡ್ರಿ. ಸುಮಾರು ಉತ್ತರ ಆಲ್ ಕೊಡಕತ್ತೀರಾ ನೋಡ್ರಿ ನೋಡ್ರಿ ಅತಿ ಕಡಿಮೆ ಯಾವ್ದಾಗ್ತದ? ಅತಿ ಕಡಿಮೆ ಅರಣ್ಯ ಪ್ರದೇಶ ಹೊಂದಿರುವಂತ ಎರಡನೇ ಜಿಲ್ಲೆ. ಎರಡ್ ಸೆಕೆಂಡ್ ನೋಡಕತ್ತೀವಿ, ಸೆಕೆಂಡ್ ಎಲ್ಲ ಆಗುದಿಲ್ಲ, ಎಲ್ಲ ಸೆಕೆಂಡ್ ಆಗುದಿಲ್ಲ, ಕೊಪ್ಪಳ ಆಗಿರ್ತದ ಅದು, ಕೊಪ್ಪಳ. ಹಂಗಾರ ಫಸ್ಟ್ ಯಾವ್ದು ಹಂಗಾರ ಅತಿ ಕಡಿಮೆ ಅರಣ್ಯ ಪ್ರದೇಶ ಹೊಂದಿರುವಂತ ಜಿಲ್ಲೆ ಅಂದ್ರೆ ಅದು ವಿಜಯಪುರ ರೀ. ಅತಿ ಕಡಿಮೆ ಒಟ್ಟಾರೆ ವಿಜಯಪುರ ಕೇವಲ ಇಪ್ಪತ್ನಾಲ್ಕು ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶ ಹೊಂದೈತಿ, only twenty four square kilometre. ಅದ್ರ ನಂತರದಲ್ಲಿ ಎರಡನೇ ಅತಿ ಕಡಿಮೆ ಅಂದ್ರೆ ಕೊಪ್ಪಳ, ತರ್ಟಿ ಸ್ಕ್ವೇರ್ ಕಿಲೋಮೀಟರ್. ಅದರ ನಂತರದಲ್ಲಿ ರಾಯಚೂರು ನಲವತ್ನಾಲ್ಕು ಸ್ಕ್ವೇರ್ ಕಿಲೋಮೀಟರ್. ಹ್ಮ್ ಸೊ ಇದು ಆ ಏನು ಒಂದು ಪಾಠ ಐತೆ, ಆ ಪಾಠಕ್ಕೆ ಸಂಬಂಧಪಟ್ಟಂಗ ಪ್ರಶ್ನೆಗಳಾಗಿತ್ತು. ಸರಿ, ಮತ್ತೆ ನಾವು ಭೇಟಿಯಾಗೋಣ ನಾಳೆ ಇನ್ನೊಂದು ಹೊಸ ವಿಷಯದೊಂದಿಗೆ, ಹೊಸ ಪ್ರಶ್ನೆಗಳೊಂದಿಗೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಅಂಡ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ವಿಚಾರಗಳನ್ನ ಮುಂದೆ ನೋಡ್ತಾ ಬರೋಣ. ಯಾರು ಇನ್ನೂ ಸ್ಪರ್ಧಾ ಕನಸು ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗ್ಬೋದು. T E T social science, ಅದೇ ರೀತಿ ಸಂವಹನ ಪತ್ರಿಕೆಗಳು ಕೂಡ ನಿಮ್ಗೆ ಉಪಲಬ್ಧವಿದಾವ. So T E T maths and science ಕೂಡ ಸಿಗತ್ತಾ, ಜಾಯ್ನ್ ಆಗ್ಬೋದು. ಸರಿ, thank you ರೀ. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ. ಎಲ್ರಿಗೂ ಧನ್ಯವಾದ.